ಇವತ್ತೇನು ಡಾಕ್ಟರ್ ಸಿದ್ದಲಿಂಗಯ್ಯ ನಮ್ಮ ಕವಿಗಳಾದ ದಲಿತ ಕವಿಗಳು ಕರ್ನಾಟಕದ ಆಸ್ತಿ. ಅವರು ಉದ್ದೇಶ ಇಡೀ ದಲಿತ ಸಮುದಾಯ, ಆ ಜಾತಿ ಒಲೆಯರು, ಮಾಲೆಯರು, ಮಾದಿಗರು ಇನ್ನಿತರ ಯಾವುದೇ ಜಾತಿ ಜನಾಂಗ ಅನ್ನದಿರ ಸಮಾನತೆಯಿಂದ ಸಮಾನತೆಗಾಗಿ ಹೋರಾಟ ಮಾಡಿದಂಥ ಮಹಾನ್ ಕವಿಗಳು. ಇಡೀ ರಾಜ್ಯ ಅಲ್ಲ, ದೇಶಾದ್ಯಂತ ಅವರು ಬಹಳ ಸಾಹಿತ್ಯದಿಂದ ಹಲವಾರು ಜನಗಳು ಬದಲಾವಣೆಯಾಗಿದ್ದಾರೆ. ಅವರ ಒಂದು ಏನು ಕ್ರಾಂತಿಕಾರಿ ಒಂದು ಹಾಡುಗಳಿಂದ ಇಡೀ ರಾಜ್ಯದ ಜನತೆ ಬೆಚ್ಚಿ ಬೀಳುವಂಥ ಕೆಲಸ. ಈ ದಲಿತ ಸಮುದಾಯಕ್ಕೆ ಯಾವುದೇ ರೀತಿ ತೊಂದರೆ ಆದಲ್ಲಿ ಆ ಒಂದು ಹಾಡನ್ನು ಕೇಳಿದರೆ ಸಾಕು, ಎಂಥವರು ಈ ಒಂದು ಒಂದ್ಸಲಿ ಯೋಚನೆ ಮಾಡುವಂಥ ಪರಿಸ್ಥಿತಿಗೆ ತಂದುಕೊಟ್ಟಂಥ ಮಹಾನ್ ಕವಿ. ಯಾಕೆಂದರೆ ಇವತ್ತು ದಲಿತರು ಏನಾದರೂ ನೆಮ್ಮದಿಯಾಗಿ ಒಂದು 50 ವರ್ಷಗಳ ಕಾಲ, ಏನು ಇವತ್ತು 50-60 ವರ್ಷಗಳಿಂದ ಇವರು ಈ ಧ್ವನಿ ಎತ್ತಿದ ಮೇಲೆ ದಲಿತ ಸಮುದಾಯ ಹೊರಗಡೆ ಬಂದಿದೆ. ಇವರ ಒಂದು ಕ್ರಾಂತಿಕಾರಿ ಹಾಡುಗಳಿಗೆ ಎಲ್ಲರೂ ಧ್ವನಿ ಎತ್ತಿ ಅವರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಇವತ್ತು ರಾಜ್ಯಾದ್ಯಂತ ಅಲ್ಲದೆ ದೇಶಾದ್ಯಂತ ನಮ್ಮ ಡಾಕ್ಟರ್ ಸಿದ್ದಲಿಂಗಯ್ಯ ಸಾಹೇಬರು ನಮ್ಮ ದಲಿತ ಸಮುದಾಯದಲ್ಲಿ ಹುಟ್ಟಿದ್ದೆ ನಮ್ಮೆಲ್ಲರ ಪುಣ್ಯ ಅಂತ ಹೇಳೋಕ್ಕೆ ಬಯಸ್ತೀವಿ. ಯಾಕೆಂದರೆ ಇಂಥ ಮಹಾನ್ ಕವಿಗಳು ಇನ್ನೂ ಹುಟ್ಟಬೇಕು. ಅವರ ಮಾರ್ಗದರ್ಶನದಲ್ಲಿ ಅವರ ಆದರ್ಶಗಳನ್ನು ಪಾಲನೆ ಮಾಡಿಕೊಂಡು ಈ ಒಂದು ಕ್ರಾಂತಿಕಾರಿ ಹಾಡುಗಳಾಗ್ಬೋದು, ವಿಚಾರಗಳನ್ನಾಗ್ಬೋದು, ಹೋರಾಟಗಳನ್ನಾಗ್ಬೋದು, ಇಂಥವರ ಒಂದು ಆದರ್ಶಗಳನ್ನು ಪಾಲನೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಪ್ರತಿಯೊಬ್ಬರು ಡಾಕ್ಟರ್ ನಮ್ಮ ಸಿದ್ಧಲಿಂಗಯ್ಯ ಅವರ ಪುಸ್ತಕಗಳನ್ನು ಓದಿ, ಅವರ ಒಂದು ಪ್ರತಿಯೊಂದು ಹಾಡುಗಳನ್ನು ಕೇಳಿ ಈ ಒಂದು ಇನ್ನೂ ಈ ದೇಶದಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡೋದಕ್ಕೆ ಎಲ್ಲರೂ ಒಗ್ಗಟ್ಟಾಗಬೇಕು. ಎಲ್ಲ ದಲಿತ ಸಮುದಾಯದ ಅಣ್ಣ ತಮ್ಮಂದರಲ್ಲಿ ನಾನು ಈ ಸಂದರ್ಭದಲ್ಲಿ ಅವರ ಒಂದು ಜಯಂತಿ ಪ್ರಯುಕ್ತ ನಾನು ವಿನಂತಿ ಮಾಡ್ಕೊತೀನಿ. ನುಡಿನಮನ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರೂ ನಿಜವಾಗ್ಲೂ ನಾವು ಎಲ್ಲರೂ ಧನ್ಯರಾಗಿದ್ದೀವಿ. ಅವರಿಗೆ ಒಳ್ಳೆಯದಾಗಲಿ, ಅವರ ಕುಟುಂಬಕ್ಕೆ ಶಾಂತಿ, ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಖಂಡಿತ ನಾವು ಒಂದು ಕಲಾಮಂಡಳಿಯನ್ನೇ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಒಂದು ಕಲಾಮಂಡಳಿ ರಾಜ್ಯ ನಮ್ಮ ಮಂಜು ಕವಿಯವರು ಸೇರಿದಂತೆ ಹಲವಾರು ಗಾಯಕರಿದ್ದಾರೆ ನಮ್ಮ ತಂಡದಲ್ಲಿ, ಸಂಘಟನೆಯಲ್ಲಿ. ಅವ್ರನ್ನೆಲ್ಲ ಒಂದು ಕಲಾಮಂಡಳಿ, ರಾಜ್ಯ ಕಲಾಮಂಡಳಿಯಿಂದ ಒಂದು ಆದಷ್ಟು ಕೂಡಲೇ ಒಂದು ಕಲಾಮಂಡಳಿಯನ್ನು ರಚಿಸಿ ಅವರ ನಮ್ಮ ಸಿದ್ಧಲಿಂಗಯ್ಯವರ ಹಾಡುಗಳನ್ನು ಮತ್ತೆ ಈ ರಾಜ್ಯಕ್ಕೆ ಮುಟ್ಟುವಂತೆ ನಾವೆಲ್ಲರೂ ಮಾಡ್ತೀವಿ. ಅವರ ಆದರ್ಶಗಳನ್ನು ಪಾಲನೆ ಮಾಡ್ತೀವಿ. ಅವರ ಗೀತೆಗಳನ್ನು ನಾನು ಸಹ ಮುಂದಿನ ದಿನಗಳಲ್ಲಿ ಹಾಡಿ ಈ ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡ್ತೀನಿ. ನಾನು ಪ್ರತಿ ಸುಮಾರು ಒಂದು 20 ವರ್ಷಗಳಿಂದ ನಾವು ರಾಜಕೀಯದಿಂದನೇ ದೂರನೇ ಇದ್ದೀವಿ. ಯಾವುದೇ ಕಾರ್ಯಕ್ರಮಕ್ಕೆ ಯಾವ ರಾಜಕಾರಣಿನೂ ಸೇರಿಸ್ತಾ ಇರಲಿಲ್ಲ. ಯಾಕೆಂದರೆ ಈ ರಾಜಕಾರಣಿಗಳು ಸ್ವಾರ್ಥಿಗಳಾಗ್ಬಿಟ್ಟಿದ್ದಾರೆ. ಇವಾಗ ಗೆದ್ದಿದ್ದೇ 5 ವರ್ಷ ಮತ್ತೆ ಆ ಕಡೆ ಮುಖ ತೋರಿಸಲ್ಲ.
ಅದೇ ದುರಾದೃಷ್ಟ. ಯಾಕೆಂದರೆ ನಾವು ಇವತ್ತು ಒಂದು ಪಕ್ಷವನ್ನು ಆಯ್ಕೆ ಮಾಡಿದ್ದೀವೋ ಇಲ್ಲ ಒಂದು ರಾಜಕೀಯ ಪ್ರವೇಶ ಮಾಡಿದ್ದೀವಿ ಅಂದರೆ ಸಮಾಜಕ್ಕೆ ಯಾವ ರೀತಿ ಕೆಲಸ ಮಾಡಬೇಕು, ಒಂದು ರಾಜಕಾರಣಿಯ ವ್ಯವಸ್ಥೆ, ರಾಜಕಾರಣಿಯ ಕರ್ತವ್ಯ ಏನು ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಮಾತ್ರ ಸೇವೆ ಅನ್ನೋ ಲೆಕ್ಕದಲ್ಲಿ ನಾವು ಪ್ರತಿದಿನ ಅವರ ಕಷ್ಟಗಳಿಗೆ ಭಾಗಿಯಾಗಿ ಅವರ ಏನು ಮೂಲಭೂತ ಸೌಕರ್ಯಗಳು ಬರಬೇಕು, ಅಲ್ಲಿ ಸ್ಥಳೀಯ ಸಮಸ್ಯೆಗಳೇನಿದ್ದಾವೆ, ಪಕ್ಷಾತೀತವಾಗಿ ನಾವು ಪಕ್ಷದಲ್ಲಿ ಇದ್ರೂ ಯಾರೇ ಪಕ್ಷದಲ್ಲಿ ಯಾವುದೇ ನಮ್ಗೆ ಓಟ್ ಹಾಕ್ಲಿ ಆಗದೆ ಹೋಗ್ಲಿ, ಕಷ್ಟ ಅಂತ ಬಂದಾಗ ಅವ್ರ ಕೈಯಲ್ಲಿ ಹಿಡಿಯೋದು ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ, ಮಾನವೀಯತೆ ಜೊತೆಗೆ ಅವರ ಜವಾಬ್ದಾರಿ ಕೂಡ ಆಗಿರುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಪಕ್ಷದಲ್ಲಿ ಗುರ್ಸ್ಕೊಂಡ್ರು ಎಲ್ರಿಗೂ ಸಮಾನತೆಯಿಂದ ನೋಡುವಂಥ ಕೆಲಸ ಮಾಡ್ತೀವಿ.
ಅಲ್ಲ, ಎಲ್ಲೋ ಒಂದು ಕಡೆ ಸಮುದಾಯದ ಏಳಿಗೆಗೆ ಸಾವಿರಾರು ಕೋಟಿ ಅನುದಾನ ಬರ್ತಾ ಇದೆ. ಒಂದು ಕಡೆ ಶಿಕ್ಷಣ, ರಾಜಕೀಯ ಮೀಸಲಾತಿ ಬೇಕಂತ ಒಂದು ಕಡೆ ಹೋರಾಟ ಮಾಡ್ತಾರೆ, ಇನ್ನೊಂದು ಕಡೆ ನಿಮ್ಮನ್ನು ಬಳಸ್ಕೊಂಡು ಬೇರೆಯವರು ಬೆಳೀತಾ ಇದ್ದಾರೆ. ಸೊ ನಿಮ್ಮ ಸಮುದಾಯ ಜಾಗೃತಿ ಯಾವಾಗ ಆಗೋದು? ಈ ರೀತಿ ರಾಜಕಾರಣದಲ್ಲಿ ಹಿಂದೆ ಇದ್ರು ಬಸವಲಿಂಗಪ್ಪ ಆ ಥರದವರು ಮತ್ತೆ ರಾಚಯ್ಯನಂತವ್ರು ಹುಟ್ಟಿ ಬರಲ್ವಾ ಸರ್?
ನಾವು ಹೇಳೋದಿಷ್ಟೇ ಸರ್, ನಾವು ಈ ಒಂದು ಸಂಘಟನೆ ಮಾಡಿರೋ ಉದ್ದೇಶನೇ ನಾನು ಬೆಳೆಯೋದಲ್ಲ, ನನ್ನಿಂದ 10 ಜನ ಬೆಳಿಬೇಕು.
Yes sir.
ಅದು ಯಾವುದೇ ಸಮುದಾಯ ಆಗಿರಲಿ, ಯಾವುದೇ ಜಾತಿ ಧರ್ಮ ಆಗಿರಲಿ, ಪ್ರತಿಯೊಬ್ಬ ಬಡವರಿಗೆ ಏಳಿಗೆಗಾಗಿ ನಾವು ದುಡಿಬೇಕು ಅನ್ನೋದು ನಮ್ಮ ಉದ್ದೇಶ. ಅದರಲ್ಲಿ ಜಾತಿ ಧರ್ಮ ಅನ್ನೋ ಉದ್ದೇಶ ಅಲ್ಲ. ನಾವು ಪಕ್ಷದಲ್ಲಿ ಇರಲಿ ಇಲ್ಲದೆ ಹೋಗಲಿ, ಸದಾ ನಾವು ಜನರ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೀವಿ. ಮಾಡೋದು ಸಹ ಜನರಿಗೋಸ್ಕರ ಹುಟ್ಟಿದ್ದೀವಿ, ಜನರಿಗೋಸ್ಕರನೇ ನಾವು ಜೀವ ಕಳ್ಕೊಳ್ಳೋದಕ್ಕೂ ಸಿದ್ಧ ಆಗಿರ್ತೀವಿ. ಇವತ್ತು ನಾವು ರಾಜಕೀಯ ಪ್ರವೇಶ ಮಾಡ್ತಾ ಇರೋದು ಅದೇ. ಇವತ್ತು ಎಲ್ಲ ಧರ್ಮದಲ್ಲೂ ಬಡವರಿದ್ದಾರೆ, ಅವ್ರ ಪರವಾಗಿ ಇರೋರಿಗೆ, ಹೊಟ್ಟೆ ತುಂಬಿರೋರಿಗೆ ಬಿರಿಯಾನಿ ಕೊಡಿಸಿದ್ರು ವೇಸ್ಟೇ, ಹಸಿದವ್ರಿಗೆ ಅನ್ನ ಕೊಡಬೇಕು, ಇಲ್ಲದೆ ಮನೆ ಮಠ ಇಲ್ದಿರೋರ್ಗೆ, ಗುಡಿಸಲಲ್ಲಿರೋರಿಗೆ ಒಂದು ನೆರಳು ಕೊಡಿಸ್ಬೇಕು. ಯಾವುದೋ ಒಂದು ಜೀವನವನ್ನು ಕಟ್ಟುವಂಥ ಕೆಲಸ ಅವ್ರಿಗೆ ಜೀವನದಲ್ಲಿ ನಾವು ಜೊತೆಯಲ್ಲಿ ಕಷ್ಟ ಸುಖಕ್ಕೆ ಭಾಗಿಯಾಗಿ ಅವರ ಕಷ್ಟಗಳನ್ನು ಪರಿಹಾರ ಕೊಡೋ ರೀತಿಯಲ್ಲಿ ನೆರವೇರಿಸುವ ಮೂಲಕ ನಾವು ಈ ಒಂದು ರಾಜಕೀಯ ಪ್ರವೇಶ ಜೊತೆಗೆ ನಾವು ಈಗಾಗಲೇ 25 ವರ್ಷಗಳಿಂದ ಮಾಡ್ಕೊಂಡೇ ಬಂದಿದ್ದೀವಿ. ಈ ಖಾಲಿ ಕ್ಷೇತ್ರ ಅಲ್ಲ, ವಾರ್ಡ್ ಅಲ್ಲ, ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಹಲವಾರು ರಾಜ್ಯಗಳಲ್ಲಿ ಸಮಸ್ಯೆ ಅಂತ ಬಂದಾಗ ನಾವೆಲ್ಲರೂ ಧ್ವನಿ ಎತ್ತಿ ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕೊಟ್ಟಿದ್ದೀವಿ. ಅದು ಏನು ಇವತ್ತು ನಮ್ಮ ಮಾಧ್ಯಮ ಮಿತ್ರರು ನಮಗೆ ಹಲವಾರು ರೀತಿಯಲ್ಲಿ ಗೌರವ ಕೊಡ್ತಾ ಇದ್ದಾರೆ, ಅವ್ರಿಗೆಲ್ರಿಗೂ ನಾವು ವಂದಿಸಿ ಅಭಿನಂದಿಸ್ತೀವಿ. ಒಳ್ಳೇದಾಗಲಿ. ಯಾಕೆಂದರೆ ಇವತ್ತು ಈ ಮಾಧ್ಯಮಾಂಗ, ನ್ಯಾಯಾಂಗ, ಶಾಸಕಾಂಗ ಹೋರಾಟ ಅನ್ನೋದಿಲ್ಲ ಅಂದಿದ್ರೆ ಈ ಸಮಾಜ ಕಟ್ಟೋದಕ್ಕಾಗ್ತಾ ಇರಲಿಲ್ಲ, ಉಳಿಯೋಕ್ಕೂ ಆಗ್ತಾ ಇರಲಿಲ್ಲ. ಇದೆಲ್ಲ ತಮ್ಮ ಕೈಯಲ್ಲಿದೆ. ನಾವೆಲ್ರಿಗೂ ವಂದಿಸಿ ನನ್ನ ಮಾತುಗಳನ್ನು ವಿರಾಮ ಕೊಡ್ತೀನಿ. ಒಳ್ಳೆ.
ಅಂದರೆ ಒಂದು ನೊಂದವರ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿದ್ದಂಥ ವ್ಯಕ್ತಿ, ದುರ್ಬಲ ವರ್ಗಗಳಿಗೆ, ಕಾರ್ಮಿಕರಿಗೆ, ವಿದ್ಯಾರ್ಥಿಗಳಿಗೆ ಪ್ರೇರಕರಾದಂಥ ಒಬ್ಬ ಆದರ್ಶ ಸಾಹಿತಿ ಅಂತ ಒಬ್ಬ ಕವಿ ಇನ್ನೂ ಬಾಳಿ ಬದುಕಬೇಕಾಗಿತ್ತು.
ಆ ಕರೋನಾ ಅಂತ ಒಂದು ಮರಣಾಂತಿಕ ಕಾಯಿಲೆ ಬಂದಂಥ ಸಂದರ್ಭದಲ್ಲಿ ಅವರು ನಮ್ಮನ್ನು ಅಗಲಿದರು. ಆದರೆ ಅವರ ನೆನಪು ಸದಾ ಅಚ್ಚಳಿಯದೆ ಉಳಿಬೇಕು. ಜನಮಾನಸದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವರ ಬದುಕಿನ ಬಗ್ಗೆ, ಹೋರಾಟದ ಬಗ್ಗೆ, ಅವರ ಕವಿತೆಯ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಮುತ್ತುರಾಜು ಮತ್ತು ಅವರ ಸಂಗಡಿಗರೆಲ್ಲರೂ ಸಿದ್ಧಲಿಂಗಯ್ಯನವರ ಒಂದು ಜನ್ಮದಿನೋತ್ಸವವನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವ್ರನ್ನ ಅಭಿನಂದಿಸ್ತೇನೆ. ಭಾಳ ಸಂತೋಷದಿಂದ ಇವತ್ತು ಈ ಕಾರ್ಯಕ್ರಮವನ್ನು ನಾನು ಉದ್ಘಾಟನೆ ಮಾಡಿದ್ದೇನೆ. ನನ್ನ ಮತ್ತು ಅವರ ಸಂಬಂಧ ಹೇಗಿತ್ತು ಅಂದರೆ ಅಣ್ಣ ತಮ್ಮಂದಿರ ಸಂಬಂಧ. ಯಾವಾಗಲೂ ಕೂಡ ನಾನು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರ ಸಲಹೆಗಳನ್ನು ಪಡೀತಿದ್ದೆ ಕೆಲವು ಸಂದರ್ಭ ಬಂದಾಗ. ಆಮೇಲೆ ಉಳಿದಂತೆ ಈ ದಲಿತ ಪರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸುವಂಥ ಸಂದರ್ಭದಲ್ಲೂ ಕೂಡ ಅವ್ರನ್ನ ಪ್ರಮುಖವಾಗಿ ನಾವು ಇಟ್ಕೊಳ್ತಾ ಇದ್ದೀವಿ. ಅಂಥ ಒಬ್ಬ ಜನಪರ ಕಾಳಜಿ ಇರ್ತಕ್ಕಂತಹ ಕವಿ ಸಿದ್ಧಲಿಂಗಯ್ಯನವರು, ಅವ್ರನ್ನ ನಾವು ಸದಾ ನೆನೆಯಲೇಬೇಕು. ಈಗ ಮತ್ತೊಂದು ಒಂದು ರಾಜ್ಯ ಮಟ್ಟದ ಸಿದ್ಧಲಿಂಗಯ್ಯನವರಿಗೆ ನಮನವನ್ನು ಸಲ್ಲಿಸಲಿಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಟೌನ್ ಹಾಲ್ನಲ್ಲಿ ಮಾಡಬೇಕು ಅಂತ ಹೇಳಿದ್ದೇವೆ. ಆ ಒಂದು ಸಮಾನಾಂತರ ನಮ್ಮ ಸಮಾನ ಮನಸ್ಕಾರರ ಒಂದು ಸಭೆಯನ್ನು ಕರೆದು ತೀರ್ಮಾನ ಮಾಡಿ ಮುಂದಿನ ತಿಂಗಳಲ್ಲಿ ಟೌನ್ ಹಾಲು ಅಥವಾ ಪ್ಯಾಲೇಸ್ ಗ್ರೌಂಡ್ನಲ್ಲಿ ದೊಡ್ಡದಾಗಿ ರಾಜ್ಯ ಮಟ್ಟದ ಒಂದು ಜನ್ಮದಿನವನ್ನು ಮಾಡಬೇಕು ಅಂತ ಹೇಳಿದ್ದೇವೆ. ಆ ಕಾರ್ಯಕ್ರಮವನ್ನು ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ.
ಬಂಡಾಯ ಸಾಹಿತ್ಯದ ಮೂಲಕ ಅವರ ಒಂದು ಲೇಖನಿಯಿಂದ ಶೋಷಿತ ಸಮುದಾಯಗಳನ್ನ ಮುನ್ನೆಲೆಗೆ ತಂದರು ಆಗ್ತಿರ್ತಕ್ಕಂಥ ಅನ್ಯಾಯಗಳ ಬಗ್ಗೆ. ಸೊ ಅವರ ಪಠ್ಯಗಳನ್ನ, ಅವರ ಕವಿತೆಗಳನ್ನ ಇಂದಿನ ಶಾಲಾ ಪಠ್ಯದಲ್ಲಿ ಸೇರಿಸುವ ಬಗ್ಗೆ ತಾವು ಸರ್ಕಾರದ ಒಂದು ಭಾಗ ಇದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈಗ ಕೆಲವು ಈಗಾಗಲೇ ಸೇರ್ಪಡೆ ಆಗಿದಾವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೇರದೇ ಇದ್ದರೆ ಸೇರಿಸೋಣ.
Yes sir.
ಈಗ ಅವರ ಪ್ರತಿಷ್ಠಾನಕ್ಕೆ ಸರ್ಕಾರ ಜಮೀನನ್ನು ಕೊಡಬೇಕು. ಆಮೇಲೆ ಅವರ ಹೆಸರಿನಲ್ಲೇ ಒಂದು ಪ್ರತಿಷ್ಠಾನವನ್ನೇ ಸರ್ಕಾರ ಸ್ಥಾಪಿಸಬೇಕು. ಇನ್ನು ಉಳಿದಂತೆ ಅನೇಕ ಅನೇಕ ಬೇಡಿಕೆಗಳು ನಮ್ಮ ಎಲ್ಲ ಇದ್ದಾವೆ. ಅವನ್ನೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸಿದ್ಧಲಿಂಗಯ್ಯನವರ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತೀವಿ.
Thank you sir.
ಪ್ರೀತಿ ಅಣ್ಣನಾದಂಥ ಆಂಜನೇಯ ಸಾಹೇಬರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ಕೊತೀನಿ. ಏನಿವತ್ತು ಕವಿಗಳು ಡಾಕ್ಟರ್ ಸಿದ್ದಲಿಂಗಯ್ಯನವರ ಒಂದು ನುಡಿ ನಮನ ಕಾರ್ಯಕ್ರಮ ನಾವು ಕೇವಲ ಒಂದು ವಾರದಲ್ಲಿ ತೀರ್ಮಾನ ತಗೊಂಡಿದ್ವಿ. ಇದ್ರ ಉದ್ದೇಶ ಚೆದುರು ಹೋಗಿರ್ತಕ್ಕಂಥ ಶೋಷಿತರು ಅವ್ರನ್ನೆಲ್ಲ ಒಟ್ಟುಗೂಡಿಸ್ಬೇಕಂತೇಳಿ 50 ವರ್ಷಗಳಿಂದಲೇ ಅವರು ಚಿಂತನೆ ಮಾಡಿದರು. ಹೊಲಮಾದಿಗರ ಹಾಡುಗಳ ಮೂಲಕ ನೊಂದವರ ಧ್ವನಿಯಾಗಿ ಅವರು ಈ ಕೆಲಸ ಮಾಡಿದರು. ಅಂಥ ಮಹಾನ್ ಚೇತನ ಅವ್ರ ಶಿಷ್ಯರಾಗಿ ನಾನು ಕೂಡ ಒಬ್ಬ, ಅನೇಕ ಶಿಷ್ಯರಿದ್ದೀವಿ, ನಾನು ಒಬ್ಬ ಅದರಲ್ಲೊಬ್ಬ ಶಿಷ್ಯ. ನಾನು ಅವರ ಜೊತೆಯಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಾವು ಅವರ ಕವಿಗಳಾಗಿದ್ದಾಗ, ವಿಧಾನ ಪರಿಷತ್ ಸದಸ್ಯರಾಗಿದ್ದಾಗ ಅವರು ನಿರಂತರವಾಗಿ ಅವ್ರ ಜೊತೆಯಲ್ಲಿದ್ದಂಥವ್ರು ನಾವೆಲ್ಲ.
ಆ ಒಂದು ಪ್ರತಿಯೊಂದು ಅವರ ಹಾಡುಗಳನ್ನು ಕಾಲು ಗೆಜ್ಜೆ ಕಟ್ಕೊಂಡು ಬೀದಿಗಳಲ್ಲಿ ನಾವು ಅವರ ಬೀದಿ ನಾಟಕಗಳನ್ನು ಮಾಡ್ತಾಯಿದ್ವಿ. ಅವರು ಬದುಕಿದ್ದಾಗಲೇ ಮಾಡ್ತಾಯಿದ್ವಿ. ಅವರನ್ನು ಸತ್ತ ನಂತರ ಸ್ವಲ್ಪ ನಾವು ಮಾಡೋಕ್ಕಾಗಲಿಲ್ಲ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ನಮ್ಮ ಜನಗಳಿಗೆ ಕವಿಗಳು ಇನ್ನೂ ಹೃದಯದಲ್ಲಿ ಇರಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ನಾವು ಇದನ್ನು ನಾವು ಅಣ್ಣ ಆಂಜನೇಯರ ನೇತೃತ್ವದಲ್ಲೇ ಮಾಡಬೇಕು, ಅವರೇ ಉದ್ಘಾಟನೆ ಮಾಡಬೇಕು. ಯಾಕಂದರೆ ಪ್ರತಿಯೊಂದು ವಿಚಾರಣೆಗಳ ವಿನಿಮಯ ಮಾಡ್ಕೊತಿದ್ದ ಸಿದ್ಧಲಿಂಗನ ಯಾರ ಥರ ಅಂದರೆ ಅದು ನಮ್ಮ ಆಂಜನೇಯನ ಜೊತೆ. ನಾವು ಯಾರೂ ಬೇಡ ಈಗ ಇಡೀ ಕಾರ್ಯಕ್ರಮಕ್ಕೆ ಅವರೊಬ್ಬರೇ ಸಾಕು. ಮತ್ತು ಅವ್ರ ಜೊತೆಲಿರ್ತಕ್ಕಂಥ ಕವಿಗಳು, ಹಿರಿಯ ಕವಿಗಳು ಅವ್ರ ಜೊತೆ, ಸಾಹಿತಿಗಳ ಜೊತೆ ಅವ್ರನ್ನ ಕರೆಸಿ ಅವ್ರನ್ನ ಈ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಜೊತೆಗೆ ನನಗೆ ಈ ಒಂದು ಈ ಕಾರ್ಯಕ್ರಮಗಳ ಪ್ರೇರಣೆ ಯಾಕಾಯ್ತು ಅಂದರೆ, ನನಗೆ DR Nagaraj ಅವರು, ಕೀರಂ ನಾಗರಾಜ್ ಅವರು, ಕೀರಂ ಸರ್ ಅವರು ಆಗಲಿ, ಮತ್ತು ಹಿಸ್ಟ್ರಿ ಆಗಿರ್ತಕ್ಕಂಥ ಪ್ರೊಫೆಸರ್ ಚಂದ್ರಶೇಖರ್ ಅವರಾಗಿರಲಿ, ಮತ್ತು ಏನು ನಮ್ಮ UR Ananthamurthy, ಇವ್ರನ್ನೆಲ್ಲರನ್ನೂ ಕೂಡ ನಮ್ಮನ್ನು ಜೊತೆ ಕರ್ಕೊಂಡೋಗಿ ನಮ್ಮ ಮುತ್ತು ನಮ್ಮ ಮುತ್ತು ಅಂತ ಪರಿಚಯ ಮಾಡಿಕೊಡ್ತಿದ್ರು ನಮ್ಮ ಮೇಷ್ಟ್ರು, ನಮ್ಮ ಕವಿಗಳವರು. ಅವ್ರನ್ನ ಜೊತೆ ನನ್ನನ್ನು ಒಬ್ಬ ಮನೆಯಲ್ಲಿ ಒಬ್ಬ ಶಿಷ್ಯನಾಗಿ ಎಲ್ಲರೂ ನನ್ನ ಶಿಷ್ಯ ನನ್ನ ಶಿಷ್ಯ. ನನಗೇನಾದರೂ ಬೈಯೋದು ಯಾವ ರೀತಿ ಬೈಯೋದಂದರೆ, ಯಾವುದಾದ್ರೂ ಒಂದು ಕೆಲಸ ಮಾಡೋದು, ನಮ್ಮ ಮುತ್ತು ಭಾಳ ಚೆನ್ನಾಗಿ ಕೆಲಸ ಮಾಡ್ತಾರಲ್ಲ, ತುಂಬ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಹೇಳೋದು. ನಾನೇನು ಕೆಲಸ ಮಾಡಲಿಲ್ಲ ಅಂದರೆ ರೇಗಿಸೋದ್ರಲ್ಲೂ ಕೂಡ ವೆರೈಟಿ ಆಗಿರ್ತದೆ ನಾವು ತೋರಿಸ್ಕೊಟ್ಟಿದ್ದೆ. ನಮ್ಗೆ ಆ ಕವಿಗಳು ಭಾಳ ಅದ್ಭುತವಾಗಿ ಹೇಳೋರು. ಅಂಥ ಒಬ್ಬ ಕವಿಗೆ ಈ ರಾಷ್ಟ್ರ ಮತ್ತು ರಾಜ್ಯ ಗೌರವಿಸಬೇಕಾಗಿದೆ. ಹೋರಾಟಗಾರರಾಗಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅವರಿಗೆ ಈ ರಾಜ್ಯದ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೊಡಬೇಕು. ಮತ್ತು ಈ ನೊಂದವರ ಧ್ವನಿಯಾಗಿರ್ತಕ್ಕಂಥ ಇಡೀ ದೇಶವನ್ನೇ ಗಮನ ಬಡವರಿಗೆ ಹೊಸ ಸಂಚಲನ ಕ್ರಾಂತಿಯನ್ನು ಹುಟ್ಟಿಸಿದಂಥ ಮಹಾನ್ ಚೇತನ ಡಾಕ್ಟರ್ ಸಿದ್ಧಲಿಂಗನವರು. ಇವರಿಗೆ ಭಾರತ ರತ್ನ ಕೊಡಬೇಕು. ಅದನ್ನು ಕೊಟ್ಟಿಲ್ಲ ಅಂದರೆ ಅವರಿಗೆ ಇದು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅದು ನಷ್ಟ ಉಂಟಾಗುತ್ತದೆ. ಯಾಕಂದರೆ ಅದನ್ನು ಅವರು ಎಂಥ ದೊಡ್ಡ ವ್ಯಕ್ತಿ ಅನ್ನೋದನ್ನು ಅಮಿತ್ ಶಾ ಅವರೇ ಅವ್ರ ಮನೆಗೆ ಹೋಗಿದ್ದಾರೆ. ಅವರು ಇವತ್ತು ಅಮಿತ್ ಶಾ ಅವರವರು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ಅವರ ಮರಣೋತ್ತರ ಪ್ರಶಸ್ತಿಯಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು. ಪ್ರೊಫೆಸರ್ ಬಿ ಕೃಷ್ಣಪ್ಪನವರಿಗೆ ಕರ್ನಾಟಕ ರಾಷ್ಟ್ರ ಪ್ರಶಸ್ತಿ ಕೊಡಬೇಕಂತ ಸಂದರ್ಭದಲ್ಲಿ ನಾನು ಈ ಸರ್ಕಾರಗಳನ್ನು ಮತ್ತು ಕೇಂದ್ರ ಸರ್ಕಾರವನ್ನು ಇದರ ಈ ಒಂದು ಕಾರ್ಯಕ್ರಮದ ಮೂಲಕ ಅವ್ರಿಗೆ ಆಗ್ರಹಿಸ್ತೇನೆ.